IPL season 18 ಅಂದ್ರೆ 2025 ನ ಪ್ರತಿ IPL ಪಂದ್ಯದ ಅಪ್ಡೇಟ್ಸ್, ಇನ್ಸೈಟ್ಸ್, ಹೈಲೈಟ್ಸ್ ಗಳನ್ನ ಕೊಡುವಂತ Oneindia Kannada ದ IPL Dugout ಗೆ ಸ್ವಾಗತ. ಇವತ್ತಿನ ಪಂದ್ಯ ಅತ್ಯಂತ ರೋಚಕವಾಗಿರಬಹುದಾಗಿದ್ದಂತಹ ಪಂದ್ಯ, ಆದ್ರೆ ಅಷ್ಟಿರ್ಲಿಲ್ವೇನೋ ಗೊತ್ತಿಲ್ಲ. ಇದು ಗುಜರಾತ್ ಹೋಸ್ಟ್ ಮಾಡಿದಂತ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ IPL ನ ಸೀಸನ್ 18 ನ 8ನೇ ಪಂದ್ಯ. ಒಂಥರ ಸ್ಟಾರ್ ಸ್ಟಡ್ಡೆಡ್ ಆದಂತಹ ಮುಂಬೈ ಇಂಡಿಯನ್ಸ್, ಅಂದ್ರೆ ಇಂಡಿಯನ್ ಟೀಮ್ ನ 5 ಜನ, ಇಂಡಿಯಾ ಟೀಮ್ ನ 5 ಜನ 11 ಒಳಗೆ ಬರುವಂತ ಪ್ಲೇಯರ್ಸ್ ಟೀಮ್ ಅಲ್ಲಿರುವಂತಹ ಮುಂಬೈ ಇಂಡಿಯನ್ಸ್ ಒಂದ್ ಕಡೆ, ಇನ್ನೊಂದ್ ಕಡೆ ಗುಜರಾತ್ ಟೈಟನ್ಸ್. ಹಾಗಾದ್ರೆ ಈ ಗುಜರಾತ್ ಟೈಟನ್ಸ್ ಇಡೀ ಪಂದ್ಯದ ಸಮ್ಮರಿ ಏನಾಯ್ತು, ಜೊತೆಗೆ ಇಲ್ಲಿ ಎಡವಟ್ಟಾಗಿದ್ದು ಎಲ್ಲಿ, ಯಾವುದು ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಆಯ್ತು, ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂತಹ ಸುದ್ದಿ ಏನು ಈ ಮ್ಯಾಚ್ ನ ಬಗ್ಗೆ, ಇದೆಲ್ಲವನ್ನ ನಿಮ್ ಮುಂದೆ ಇಡ್ತೀನಿ. ಕನ್ನಡಿಗರು ಕಮಾಲ್ ಮಾಡಿದ್ದಾರೆ ಗುಜರಾತ್ ಟೈಟನ್ಸ್ ನ ಮ್ಯಾಚ್ ಅಲ್ಲಿ. ಮಾಜಿ RCBians Gujarat Titans Mumbai match ಅಲ್ಲಿ ಟರ್ನಿಂಗ್ ಪಾಯಿಂಟ್ ಆಗಿದ್ದೆ ಅವರು, ಆ ವಿಷಯ ಕೂಡ ಹೇಳ್ತೀನಿ. ಮೊದಲಿಗೆ ಮ್ಯಾಚ್ ನ ಸಮರಿಯನ್ನು ನೋಡೋದಾದ್ರೆ, ಒಂದು ದೊಡ್ಡ ಅಂದ್ರೆ 5 ಬಾರಿ ಚಾಂಪಿಯನ್ ಆಗಿದ್ದಂತಹ ಗುಜರಾತ್ನ ಮುಂಬೈನ ಎದುರು ಗುಜರಾತ್ ಇನ್ನು ಕೂಡ ಶುಭ್ಮನ್ ಗಿಲ್ ಕ್ಯಾಪ್ಟನ್ಸಿ, ಸೊ ಎಲ್ಲ ರೀತಿಯಲ್ಲಿ ಕೂಡ ತುಂಬಾ ಯಂಗ್ ಆದಂತ ಒಂಥರ ಜನ್ ಗೋಲ್ಡ್ ವರ್ಸಸ್ ಜನ್ ಬೋಲ್ಡ್ ಅನ್ನುವಂತ ಒಂದು ಟೀಮ್. ಈ ಫೈಟ್ ಅಲ್ಲಿ ಮೊದಲಿಗೆ ಬ್ಯಾಟಿಂಗ್ ಅನ್ನ ಶುರು ಮಾಡಿದ್ದು ಗುಜರಾತ್ ಟೈಟನ್ಸ್. ಗುಜರಾತ್ ಟೈಟನ್ಸ್ ಬ್ಯಾಟಿಂಗ್ ಅಲ್ಲಿ ಸಾಯಿ ಸುದರ್ಶನ್ ಆಸ್ ಯೂಶುವಲ್ ಆಗಿ ಒಳ್ಳೆ ಓಪನಿಂಗ್ ಅನ್ನ ಟೀಮ್ಗೆ ಕೊಟ್ಟರು. ಅವ್ರ ಜೊತೆ ಬಂದಂತ ಶುಭ್ಮನ್ ಗಿಲ್ 38 ರನ್ ಅಷ್ಟೇ ಹೊಡೆದ್ರು. ಜೊತೆಗೆ 38 ರನ್ ಅನ್ನ ಹೊಡೆದ್ರು ಕೂಡ ಅಂದ್ರೆ ಈ ಎರಡು ಮ್ಯಾಚ್ ಗಳಲ್ಲಿ 50 ಕನ್ವರ್ಟ್ ಮಾಡೋಲ್ಲ ಅವರು ಫೇಲ್ ಆದ್ರು, 30 40 ಹಿಂಗ್ ಹೋಗ್ತಾ ಇದ್ದಾರೆ. ಅವರು ಅಹಮದಾಬಾದ್ ನ ಅವರ ಹೋಮ್ ಗ್ರೌಂಡ್, ಗುಜರಾತ್ ಟೈಟನ್ಸ್ ನ ಹೋಮ್ ಗ್ರೌಂಡ್ ನಲ್ಲಿ 1000 ರನ್ಸ್ ಅನ್ನ ಕಂಪ್ಲೀಟ್ ಮಾಡಿದ್ರು. ಸೊ ಕ್ಯಾಪ್ಟನ್ ಆಗಿ ರೆಸ್ಪಾನ್ಸಿಬಲ್ ಆಗಿ ಒಂದು 38 ರನ್ ಅನ್ನ ಹೊಡ್ಕೊಟ್ರು. ಅದಾದ್ಮೇಲೆ ಬಂದಂತ ಜೋಸ್ ಬಟ್ಲರ್ ಕೂಡ 39 ರನ್ ಅನ್ನ ಹೊಡೆದ್ರು. ಕಳೆದ ಮ್ಯಾಚ್ ಅಲ್ಲಿ ಅದ್ಭುತವಾಗಿ ಆಡಿದ್ರು. ಈ ಮ್ಯಾಚ್ ಅಲ್ಲಿ ಸಾಯಿ ಸುದರ್ಶನ್ಗೆ ಇವರಿಬ್ರು ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ ಅನ್ನು ಕೊಟ್ಟರು. ಸಾಯಿ ಸುದರ್ಶನ್ 63 ರನ್ ಹೊಡೆದ್ರೆ ಇವರಿಬ್ರು ಕೂಡ 38 39 ಹೊಡೆದಿದ್ದು. ತಂಡದ ಸ್ಕೋರ್ 150 ಹತ್ರ ಬರೋದಕ್ಕೆ ಸಾಧ್ಯ ಆಯ್ತು. ಅದಾದ್ಮೇಲೆ ಬಂದಂತ ಶೆರ್ಫಾನ್ ರುದರ್ಫೋರ್ಡ್ ಆಗಿರ್ಲಿ, ಅಷ್ಟಾಗಿ ಅಂದ್ರೆ ಒಂದು 10-18 ರನ್ ಅನ್ನ ಹೊಡೆದ್ರು. ಅವ್ರ ಮೇಲೆ ತುಂಬಾ ನಿರೀಕ್ಷೆ ಇತ್ತು. ಕಳೆದ ಮ್ಯಾಚ್ ಅಲ್ಲಿ ಚೆನ್ನಾಗಿ ಆಡಿದ್ರು. ರಾಹುಲ್ ತೆವಾಟಿಯಾ ರನ್ಔಟ್ ಆಗೋದ್ರು, ಅದು ಒಂದು ಆಕಸ್ಮಿಕವಾಗಿ ಅಥವಾ ಏನು ಮೈ ಮರವಿಂದ ಆದಂತ ರನ್ಔಟ್ ಅನ್ಬೋದು. ಸೊ ಈ ರನ್ಔಟ್ ಆಗೋದ್ರೊಂದಿಗೆ ಒಂದಷ್ಟು ಅದ್ಭುತವಾದ ಪರ್ಫಾರ್ಮೆನ್ಸ್ಗಳು ಆರಂಭದಲ್ಲಿ ಬಂದ್ರೆ ಆಮೇಲೆ ಬರಲಿಲ್ಲ. ಸೊ ಗುಜರಾತ್ ಟೈಟನ್ಸ್ ಕೊಟ್ಟಂತ ಟಾರ್ಗೆಟ್ ಅಂತ ಹೇಳಿದ್ರೆ 197, 196 ರನ್ ಗುಜರಾತ್ ಟೈಟನ್ಸ್ ಕೊಟ್ಟಿದ್ದನ್ನ ಚೇಸ್ ಮಾಡ್ತಾ ಹೋಯ್ತು ಮುಂಬೈ ಇಂಡಿಯನ್ಸ್. ಹೇಳದೆ ಮೊದಲೇ ಇಂಡಿಯಾ ಟೀಮ್ ನ ಸೂರ್ಯಕುಮಾರ್ ಯಾದವ್, hardik pandya ಬಂದಿದ್ರು, ಮತ್ತೆ Rohit Sharma, tilak verma, ಒಬ್ರು ಬುಮ್ರಾ ಒಬ್ರು ಎಂಟ್ರಿ ಆಗಿಲ್ಲ. ಸೊ ಈ ರೀತಿಯ ಒಂದು ಏನು ಎಲ್ಲ ಸೂಪರ್ ಸ್ಟಾರ್ಗಳಿರುವಂತಹ ಟೀಮ್ ಚೇಸ್ ಮಾಡುತ್ತೆ ಬಿಡಿ. ಗುಜರಾತ್ ಟೈಟನ್ಸ್ 200 ಮೇಲೆ ಹೊಡೆದಿದ್ರೇನೋ ಕಷ್ಟ ಆಗ್ತಾ ಇತ್ತು, ಚೇಸ್ ಮಾಡ್ತಾರೆ. ಚೆನ್ನೈ ಮೇಲೆ ಸ್ವಲ್ಪ ಕಷ್ಟ ಪಟ್ಟಿದ್ದಾರೆ, ಯಾಕಂದ್ರೆ ಚೆಪಾಕ್ ಹೋಮ್ ಗ್ರೌಂಡ್ ಅಲ್ಲಿ ಸ್ಪಿನ್ ಪಿಚ್ ಅಲ್ಲಿ ಕಷ್ಟಪಟ್ಟಿದ್ದಾರೆ. ಅಲ್ಲಿ ವಿಘ್ನೇಶ್ ಪುತ್ತೂರ್ 3 ವಿಕೆಟ್ ತಗೊಂಡಿದ್ರು. ಇದು ಅಹಮದಾಬಾದ್ ಅಲ್ವಾ, ಇಲ್ಲಿ ಚೇಸ್ ಮಾಡ್ತಾರೆ ಅಂತ ಅನ್ಕೊಂಡ್ರೆ ಆರಂಭದಲ್ಲೇನೆ ಶಾಕ್ ಮೇಲೆ ಶಾಕ್ ಕೊಟ್ರು ಮಾಜಿ RCB ಆಟಗಾರ ಸಿರಾಜ್. ಸಿರಾಜ್ ಆರಂಭದಲ್ಲೇ Rohit Sharma ವಿಕೆಟ್ ಅನ್ನ ತಗೊಂಡ್ರು. ಅದೊಂದಷ್ಟು ಚರ್ಚೆ ಕೂಡ ಗ್ರಾಸ ಆಯ್ತು. ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಭಾರಿ ಚರ್ಚೆ ಆಗ್ತಿದೆ, ಅದೇನು ಅಂತ ಕೂಡ ಹೇಳ್ತೀನಿ. ಆಮೇಲೆ ಇಲ್ಲಿ ರಯಾನ್ ರಿಕೆಲ್ಟನ್ ಅವರ ವಿಕೆಟ್ ಅನ್ನ ಕೂಡ ಸಿರಾಜೇ ತಗೊಂಡ್ರು. ಸೊ ಓಪನರ್ಸ್ ಇಬ್ಬರನ್ನ ಪವರ್ ಪ್ಲೇ ಅಲ್ಲಿ ಮನೆಗೆ ಕಳಿಸಿ ಆಗಿತ್ತು, ಪೆವಿಲಿಯನ್ ಕಳ್ಸಾಗಿತ್ತು. ಸೊ ಇದರಿಂದಾಗಿ ಮುಂಬೈನ ಆರಂಭ ಅತ್ಯಂತ ಏನು ಆರಾಮದಾಯಕ ಏನು ಇರ್ಲಿಲ್ಲ, ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿತ್ತು. ಹಾಗೇನೆ ಮುಂಬೈ ಆರಂಭದ ನಂತರ ಮುಂಬೈಗೆ ಸ್ವಲ್ಪ ಸಾಲಿಡ್ ಆದಂತ ಬೇಸ್ ಅನ್ನ ಹಾಕೊಟ್ಟಿದ್ದು ಅಂದ್ರೆ ಮಿಡ್ಲ್ ಆರ್ಡರ್. ಮಿಡ್ಲ್ ಆರ್ಡರ್ ಅಲ್ಲಿ ಸೂರ್ಯಕುಮಾರ್ ಯಾದವ್ ಹಾಗೇನೆ tilak verma ಇಬ್ರು ಕೂಡ ಅದ್ಭುತವಾಗಿ ಆಡಿದ್ರು. ಸೊ ಒಂದ್ ಕಡೆ tilak verma 36-37 ಬಾಲ್ಗಳಿಗೆ 38 ರನ್ ಏನೋ ಹೊಡೆದು ಆಡ್ತಾ ಇದ್ದಾಗ ಸೊ prasiddh krishna ಅವರ ಏನು ಚೆಂಡಿಗೆ ಬಲಿಯಾಗಿ ಹೋದ್ರು, ಕ್ಯಾಚ್ ಕೊಟ್ರು. ಸೊ ಇದನ್ನ ರಾಹುಲ್ ತೆವಾಟಿಯಾ ಒಳ್ಳೆ ಕ್ಯಾಚ್ ಅನ್ನ ಹಿಡಿದ್ರು. ಅದಾದ್ಮೇಲೆ ಮುಂಬೈ ಇಂಡಿಯನ್ಸ್ಗೆ ದೊಡ್ಡ ಶಾಕ್ ಸಿಕ್ಕಿದ್ದು ಅಂದ್ರೆ ಸೂರ್ಯಕುಮಾರ್ ಯಾದವ್ sky, ಯಾವ ಕಡೆಗೆ ಬೇಕಾದ್ರೂ ಬಾಲ್ ಅನ್ನ ಬೌಂಡ್ರಿಯಲ್ಲಿ ಯಾವ ಮೂಲೆಗೆ ಬೇಕಾದ್ರೂ ಅಟ್ಟುವಂತ sky ಔಟ್ ಆಗಿ ಹೋಗಿದ್ದು ಕೂಡ prasiddh krishna ಅವರು ಏನು 27 ಬಾಲಿಗೆ 48 ಹೊಡೆದಿದ್ರು, ಇನ್ನೇನು 50 ಹೊಡೆದು ತಂಡವನ್ನ ಗೆಲ್ಲಿಸ್ತಾರೆ ಅನ್ನುವ ಪರಿಸ್ಥಿತಿಯಲ್ಲಿದ್ದಂತ ಸೂರ್ಯಕುಮಾರ್ ಯಾದವ್ ಔಟ್ ಆಗಿ ಹೋದಾಗ ಏನು ಮುಂಬೈನ ಒಂದೊಂದೇ ಏನು ಸೋಲಿನ ಕಡೆಗೆ ಮುಖ ಮಾಡಕ್ ಶುರು ಮಾಡ್ತು. ಅದಾದ್ಮೇಲೆ hardik pandya ಪ್ರೆಷರ್ ಅಲ್ಲಿ ಆಡಕ್ ಶುರು ಮಾಡಿದ್ರು, ಯಾಕೆಂದ್ರೆ ರನ್ ರೇಟ್ 10 ದಾಟ್ ಹೋಗ್ತಾ ಇತ್ತು. ಸೊ ಪ್ರೆಷರ್ ಅಲ್ಲಿ ಅವರು ಕೂಡ ಔಟ್ ಆಗಿ ಹೋದ್ರು. ಆಮೇಲೆ ಮುಂಬೈಯಿಂದ ಬಂದಂತ ಮಿಚೆಲ್ ಸ್ಯಾಂಟ್ನರ್ ಇರ್ಬೋದು, ಯಾರೇ ಇದ್ರು ಕೂಡ ಏನು 160 ರನ್ ಹೊಡೆಯೋದಕ್ಕಷ್ಟೇ ಸಾಧ್ಯ ಆಯ್ತು. 136 ರನ್ಗಳ ಸೋಲನ್ನ ಕಾಣ್ತು ಮುಂಬೈ ಇಂಡಿಯನ್ಸ್. ಎರಡನೇ ಸೋಲಿದು. ಮುಂಬೈ ಇಂಡಿಯನ್ಸ್ ಸೋಲ್ತಾರೆ ಅಂತ ನಿರೀಕ್ಷೆ ಮಾಡಿರ್ಲಿಲ್ಲ ಎಲ್ರೂ ಕೂಡ. ಒಂದು ಏನು ಮುಂಬೈ ಇಂಡಿಯನ್ಸ್ hardik pandya ಮತ್ತೆ ಬಂದಿದ್ದಾರೆ ಟೀಮ್ಗೆ, ಫಸ್ಟ್ ಮ್ಯಾಚ್ ಇರ್ಲಿಲ್ಲ, sky ಕ್ಯಾಪ್ಟನ್ಸಿ ಮಾಡಿದ್ರು, ಈ ಮ್ಯಾಚ್ ಅಲ್ಲಿ ಗೆಲ್ತಾರೆ ಅಂತ ಹೇಳಿದ್ರು ಎಲ್ಲರೂ. ಅಂದ್ರೆ ಪ್ರಿಡಿಕ್ಷನ್ಸ್ ಏನಿತ್ತು ಎಕ್ಸ್ಪರ್ಟ್ಸ್ ಅದನ್ನ ಮಾಡ್ತಾ ಇದ್ರು, ಆದ್ರೆ ಅದು ಆಗ್ಲಿಲ್ಲ. ಆದ್ರೆ ಈ ಮ್ಯಾಚು ಮುಂಬೈ ಸೋಲ್ತು. ಮುಂಬೈಗೆ ಮ್ಯಾಚ್ ಗಳನ್ನ ಸೋತು ಗೆಲ್ಲುವಂತ ಸಾಮರ್ಥ್ಯ ಇದೆ. Rohit Sharma 5 ಬಾರಿ IPL ಟ್ರೋಫಿನ ಗೆದ್ಕೊಂಡಿದ್ದಾರೆ ಅಂದ್ರೆ ಅದರಲ್ಲಿ ಎಷ್ಟೋ ಬಾರಿ 4-5 ಮ್ಯಾಚ್ ಗಳನ್ನ ಸೋತು ಕಮ್ ಬ್ಯಾಕ್ ಮಾಡಿರೋದು ಇದೆ. 2 ಮ್ಯಾಚ್ ಸೋಲೋದು ದೊಡ್ಡ ವಿಷಯ ಅಲ್ಲ, ಇನ್ನು ಇನಿಷಿಯಲ್ ಸ್ಟೇಜ್ ಅಲ್ಲಿ. ಆದ್ರೂ ಕೂಡ points table ಅಲ್ಲಿ ಕೆಳಗಡೆ ಇರುವಂತದ್ದು ಒಂಥರ ಅವರ ಮಾರಲ್ ನ ಕಮ್ಮಿ ಮಾಡುತ್ತೆ. ಇದು ಮ್ಯಾಚ್ ನ ಸಮ್ಮರಿ. ಇದರ ಜೊತೆಗೆ ನಾವ್ ಹೇಳುವಂಥದ್ದು ಎಡವಟ್ಟಾಗಿದ್ದೆಲ್ಲಿ, ಎಡವಟ್ಟಾಗಿದ್ದೆ ಇಲ್ಲಿ. ನಾ ಹೇಳಿದೆ ಕನ್ನಡಿಗ ಪ್ಲೇಯರ್ prasiddh krishna ಕೊಟ್ಟಂತ ಏಟ್ ಇತ್ತಲ್ಲ, ಅಂದ್ರೆ 2 ವಿಕೆಟ್ ಅನ್ನ ತೆಗೆದಿದ್ದು ಯಾರು ಡೇಂಜರಸ್ ಆಗಿ ಕ್ರೀಸ್ಗೆ ಕಚ್ಕೊಂಡು ಆಡ್ತಾ ಇದ್ರು. tilak verma ಔಟ್ ಆಗಿ ಹೋದ್ರು. ಅದಾದ ಕೂಡ್ಲೆ ಸ್ವಲ್ಪ ನೆಕ್ಸ್ಟ್ ಓವರ್ ಅಲ್ಲೇನೆ ಸೂರ್ಯಕುಮಾರ್ ಯಾದವ್ ಔಟ್ ಆಗಿ ಹೋಗ್ತಾರೆ prasiddh krishna ಅವರ ಸ್ಪೆಲ್ ಅಲ್ಲಿ. ಸೊ ಅಲ್ಲಿಗೆ ಮುಂಬೈ ಇಂಡಿಯನ್ಸ್ ಗೆಲುವಿನ ಆಸೆಯನ್ನ ಕೈ ಬಿಡುತ್ತೆ. ಇದೇ ಟರ್ನಿಂಗ್ ಪಾಯಿಂಟ್ ಆಗುತ್ತೆ ಮ್ಯಾಚ್ದು. ಈ ಟರ್ನಿಂಗ್ ಪಾಯಿಂಟ್ಗೆ ಒಂದು ಮೊದಲೇ ಸಪೋರ್ಟಿವ್ ಆಗಿ 2 ವಿಕೆಟ್ಗಳನ್ನ ತೆಗೆದು ಬೇಸ್ಮೆಂಟ್ ಹಾಕೊಟ್ಟಿರ್ತಾರೆ ಮಾಜಿ RCBN Siraj. ಇದು ಬಹಳ ಪ್ರಮುಖವಾದಂತದ್ದು, ಯಾಕೆಂದ್ರೆ Rohit Sharma ಔಟ್ ಆಗುವಂತದ್ದು, ಬೋಲ್ಡ್ ಆಗಿ ಹೋಗ್ತಾರೆ ಮೊದಲ ಓವರ್ಲೆ. ಆಮೇಲೆ ರಾಯನ್ ರಿಕಲ್ಟನ್ ಕೂಡ 6 ರನ್ ಹೊಡೆದು ಔಟ್ ಆಗಿ ಹೋಗ್ತಾರೆ. ಸೊ ಇದು ಟರ್ನಿಂಗ್ ಪಾಯಿಂಟ್. ಕನ್ನಡಿಗ prasiddh krishna, RCBಯ ಮಾಜಿ RCBN Siraj ಅವರು ಮಾಡಿದಂತ ಬೌಲಿಂಗ್ ಗುಜರಾತ್ ಕಡೆಗೆ ಮ್ಯಾಚ್ ಅನ್ನ ಟರ್ನ್ ಮಾಡ್ತು. ಇದು ಎಡವಟ್ಟಾಗಿದ್ದು. ಇನ್ನ ಮತ್ತೊಂದು ಮುಖ್ಯವಾಗಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಾ ಇರೋದು, ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಪ್ರಮುಖವಾಗಿ ಸುದ್ದಿ ಆಗ್ತಾ ಇರೋದು ಬುಮ್ರಾ ಬರಬೇಕು ಬೇಗ, ಇಲ್ಲಾಂದ್ರೆ ಮುಂಬೈ ಇಂಡಿಯನ್ ಗೆಲ್ಲೋಕ್ ಸಾಧ್ಯ ಇಲ್ಲ, ಮುಂಬೈ ಇಂಡಿಯನ್ಸ್ಗೆ ಸೋಲೆ ಗತಿ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇದಾರೆ. ಬೇಗ ಬರಬೇಕು, ಕಮ್ ಬ್ಯಾಕ್ ಮಾಡ್ಬೇಕು. ಕಮ್ ಬ್ಯಾಕ್ ಅಂದ್ರೆ ಅವ್ರಿಗೆ ಇಂಜುರಿಯಿಂದ ಹೊರಗಡೆ ಇದಾರೆ, ಸೊ ಬರ್ಬೇಕು ಬೇಗ ಅಂತ. ಅದ್ ಯಾವಾಗ ಬರ್ತಾರೋ ಗೊತ್ತಿಲ್ಲ, ಬಹುಶಃ ಬೇಗನೆ ಬರ್ಬೋದು. ಮುಂಬೈ ಇಂಡಿಯನ್ಸ್ 2 ಮ್ಯಾಚ್ ಸೋತಿರೋದ್ರಿಂದ ಆದಷ್ಟು ಬೇಗ ಕಮ್ ಬ್ಯಾಕ್ ಮಾಡ್ಬೋದು ಅಂತ ಅನ್ಸುತ್ತೆ. ಇನ್ನು ಇಲ್ಲಿ ಮತ್ತೊಂದು ಪ್ರಮುಖ ಏನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರೋದು, Rohit Sharma ಏನ್ ಈ ತರ ಫಿಟ್ನೆಸ್ ಇಲ್ಲ ಅವ್ರಿಗೆ ಅಂತ ಹೇಳಿ ಚರ್ಚೆ ಮಾಡ್ತಾ ಇದ್ದಾರೆ. Rohit Sharma ಫಿಟ್ನೆಸ್ ಇಲ್ಲ ಅನ್ನೋದು ಚಾಂಪಿಯನ್ಸ್ ಟ್ರೋಫಿಲಿ ಟೆಸ್ಟ್ ಅಂದ್ರೆ ಆಗ ಚರ್ಚೆ ಆಗಿತ್ತು. ಕಾಂಗ್ರೆಸ್ನ ಒಬ್ರು ನಾಯಕಿ ಹೇಳಿದ್ರು Rohit Sharma ಫಿಟ್ ಇಲ್ಲ, ಅವರೇನು ಬ್ಯಾಟ್ಸ್ಮನ್, ಅವರೇನು ಚಾಂಪಿಯನ್ಸ್ ಟ್ರೋಫಿ ಗೆಲ್ಲಿಸ್ತಾರ ಅಂತ. ಆದ್ರೆ Rohit Sharma ಅದಕ್ಕೆಲ್ಲ ತಮ್ಮ ಬ್ಯಾಟಿಂದಾನೆ ಉತ್ತರ ಕೊಟ್ಟಿದ್ರು. ಫೈನಲ್ ಅಲ್ಲಿ ಅದ್ಭುತವಾಗಿ ಆಡಿ 75 ರನ್ ಏನೋ ನೆನಪಿದ್ದಾಗೆ ಹೊಡೆದು ಫೈನಲ್ ಅನ್ನ ಗೆಲ್ಲಿಸ್ಕೊಟ್ಟಿದ್ರು. ಫೈನಲ್ ಅಲ್ಲಿ ಇಂಡಿಯಾದವರು ಚಾಂಪಿಯನ್ಸ್ ಟ್ರೋಫಿನ ಎತ್ತಿಡಿದಿದ್ರು. ಅದರಲ್ಲಿ Rohit Sharma ಅವರ ಪಾತ್ರ ದೊಡ್ಡದಾಗಿತ್ತು. ಹಾಗಾಗಿ ಅಲ್ಲಿ ಉತ್ತರ ಕೊಟ್ಟಿದ್ರು. ಮತ್ತೆ ಇಲ್ಲಿ ಬಂದು ಇವರಿಗೆ ಏನು ಫುಟ್ ಮೂವ್ಮೆಂಟ್ಸ್ ಇಲ್ಲ ಇವ್ರದ್ದು, ಇವರು ಏನು ಫ್ರಂಟ್ ಫುಟ್ ಬಂದು ಆಡೋದಿಲ್ಲ, ಸೊ ಪುಲ್ ಶಾಟ್ ಹೊಡಿತಾರೆ, ಆದ್ರೆ ಅದಕ್ಕೆ ಕ್ರೀಸ್ ಒಳಗಡೆ ಆಚೆ ಈಚೆ ಅವರಿಗೆ ಮೂವ್ಮೆಂಟ್ಸ್ ಇಲ್ಲ. ಸೊ ಒಂದ್ ಕಾಲದಲ್ಲಿ ವೀರೇಂದ್ರ ಸೆಹ್ವಾಗ್ ಇದ್ರಲ್ಲ, ಆ ರೀತಿಯಲ್ಲಿ ಈಗ Rohit Sharma ಇದ್ದಾರೆ. ಹಾಗಾಗಿ ಇದನ್ನ ಇವರನ್ನ ಕ್ಯಾಪ್ಟನ್ ಇವ್ರನ್ನ ಎಷ್ಟ್ ದಿನ ಆಡಿಸ್ತೀರಾ ಅನ್ನೋ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡ್ತಾ ಇದ್ದಾರೆ. ಆದ್ರೆ Rohit Sharma 5 ಕಪ್ ಗೆಲ್ಸ್ಕೊಟ್ಟವ್ರು, ಅವ್ರನ್ನ ಏನು ಮುಂಬೈ ಇಂಡಿಯನ್ಸ್ ಏನು ಟಚ್ ಮಾಡಕ್ ಹೋಗಲ್ಲ. ಇನ್ನ ಚಾಂಪಿಯನ್ಸ್ ಟ್ರೋಫಿ ಬಗ್ಗೆ ಹೇಳಿದ್ವಲ್ಲ, ಇಂಡಿಯಾ ಚಾಂಪಿಯನ್ಸ್ ಟ್ರೋಫಿನೇ ತಂದ್ಕೊಟ್ರು. ಈ ಚಾಂಪಿಯನ್ಸ್ ಟ್ರೋಫಿ ಕನೆಕ್ಟ್ ಆಗಿರೋ ಇನ್ನೊಂದು ವಿಷಯ ಚರ್ಚೆ ಆಗ್ತಾ ಇದೆ ಬಹಳ ಪ್ರಮುಖವಾಗಿ. ಏನು ಅಂದ್ರೆ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರೋದು, Rohit Sharma ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಯಾರನ್ ಬೇಡ ಅಂದಿದ್ರು ಅಂದ್ರೆ ಸಿರಾಜ್ ಅವ್ರನ್ನ ಬೇಡ ಅಂದಿದ್ರು. ಯಾಕೆಂದ್ರೆ ಅವ್ರು ಇಫೆಕ್ಟಿವ್ ಇಲ್ಲ, ನಾನು 5 ಸ್ಪಿನ್ನರ್ ಜೊತೆ ಹೋಗ್ತೀನಿ, 4 ಜನ ಸ್ಪಿನ್ನರ್ಸ್ ಅನ್ನ ಆಡಿಸ್ತೀನಿ, 3-4 ಜನರನ್ನ ಅಂತ. ಅದು Rohit Sharma ಸಿರಾಜ್ ಬದಲಿಗೆ ಹರ್ಷಿತ್ ರಾಣಾ ತಗೊಂಡಿದ್ರು. ರೀಸೆಂಟ್ ಆಗಿ ಇಂಗ್ಲೆಂಡ್ ಸೀರೀಸ್ ಅಲ್ಲಿ ಅದ್ಭುತವಾಗಿ ಆಡಿದಂತ ಹರ್ಷಿತ್ ರಾಣಾ ತಗೊಂಡಿದ್ರು. ಹರ್ಷದೀಪ್ರನ್ನೇ ಆಡಿಸ್ಲಿಲ್ಲ, ಶಮಿ ಜೊತೆಗೆ ಹರ್ಷಿತ್ ರಾಣಾ ಆಡಿಸಿದ್ರು. ಸೊ ಸಿರಾಜ್ಗೆ ಅವಕಾಶ ಸಿಕ್ಕಿರ್ಲಿಲ್ಲ. ಆದ್ರೆ ಸಿರಾಜ್ ಮುಂಬೈ ವರ್ಸಸ್ GT ಪಂದ್ಯದಲ್ಲಿ ಮೊದಲ ಓವರ್ಲೆ Rohit Sharma ನ ಬೋಲ್ಡ್ ಮಾಡಿ ಅಲ್ಲಿ ಚಾಂಪಿಯನ್ಸ್ ಟ್ರೋಫಿ ನಾನು ಇಫೆಕ್ಟಿವ್ ಇಲ್ಲ ಅಂತ ಹೇಳಿದ್ರಲ್ಲ, ನೋಡಿ ಹೆಂಗ್ ಇಫೆಕ್ಟಿವ್ ಇದೀನಿ ಅಂತ ತೋರಿಸಿದ್ರು ಅಂತ ಇವತ್ತು ಮ್ಯಾಚ್ಗೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಇವತ್ತಿನ ಮ್ಯಾಚ್ ಅಲ್ಲಿ ಔಟ್ ಆಗಿದ್ದಕ್ಕೆ ಟ್ರೋಲ್ ಮಾಡ್ತಾ ಇದ್ದಾರೆ. ಇದೆಲ್ಲ ಆದ್ರೂ ಯಾಕೆ ಸಿರಾಜ್ ಅವ್ರನ್ನ ತಗೊಳ್ಳಿಲ್ಲ ಅನ್ನೋದಕ್ಕೆ ಉತ್ತರ ಸಿಕ್ಕಿದೆ. ಯಾಕೆಂದ್ರೆ ಚಾಂಪಿಯನ್ಸ್ ಟ್ರೋಫಿನ ಗೆದ್ಕೊಂಡ್ ಬಂದಿದ್ದಾರೆ. ಸ್ಪಿನ್ ಟು ವಿನ್ ಅಂತ ಸ್ಪಿನ್ನರ್ಸ್ ಅನ್ನ ಆಡಿಸಿ ಗೆಲ್ಲಿಸ್ತೀನಿ ಅಂತ ಹೇಳಿ ಹೋಗಿದ್ರು. ಆ ಸ್ಟ್ರಾಟಜಿ ಸಕ್ಸಸ್ ಆಗಿದೆ. ಒಟ್ಟಾರೆ GT versus Mumbai match ಬಗ್ಗೆ ಈ ರೀತಿಯ ಎಲ್ಲ ವೈರಲ್ ಸುದ್ದಿಗಳು, ವೈರಲ್ ವಿಡಿಯೋಗಳು, ವೈರಲ್ ಮೀಮ್ಸ್, ಟ್ರಾಲ್ಸ್ ಓಡಾಡ್ತಾ ಇದೆ. ಇದು ಟೋಟಲ್ ಈ IPL ಪಂದ್ಯದ ಬಗ್ಗೆ ಇದ್ದಂತ ಒಂದಷ್ಟು ಸುದ್ದಿಗಳು. ಮತ್ತಷ್ಟು ಅಪ್ಡೇಟ್ಸ್ ಜೊತೆ ಪ್ರತಿ IPL match ಜೊತೆ ನಿಮ್ ಮುಂದೆ Oneindia Kannadaದಲ್ಲಿ ಬರ್ತೀವಿ. IPL dugout ನಲ್ಲಿ ನೋಡ್ತಾ ಇರಿ Oneindia Kannada.